ಭೋವಿ ಜಾತಿಯನ್ನು ವಡ್ಡರ ಸಮುದಾಯ ಹೈಜಾಕ್ ಮಾಡಿದೆ ಎಂದು ಪತ್ರಿಕಾಗೋಷ್ಠಿ ನಡೆಸಿ ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸಿದ ಮೂಲ ಭೋವಿ ಸಮುದಾಯ. ರಾಜ ಮಹಾರಾಜರ ಕಾಲದಿಂದಲೂ ಪಲ್ಲಕ್ಕಿ ಡೋಲಿ ಹೊರುವ ಮೂಲ ಭೋವಿ ಸಮುದಾಯ ನಮ್ಮದು. ಆದರೆ ವಡ್ಡರ ಬಂಡಿ ವಡ್ಡರ ಸಮುದಾಯದವರು ನಮ್ಮ ಸಮುದಾಯದ ಭೋವಿ ಪದವನ್ನು ಬಳಸಿಕೊಂಡು ಜಾತಿ ಮೀಸಲಾತಿಯನ್ನು ಪಡೆದುಕೊಳ್ಳುತ್ತಾ ನಮ್ಮ ಮೂಲ ಭೋವಿ ಜಾತಿಯನ್ನು ವಡ್ಡರ ಜನಾಂಗ ಹೈಜಾಕ್ ಮಾಡಿದ್ದಾರೆ ಎಂದು ಆರೋಪಿಸಿ ಬಾಗಲಕೋಟೆ ನಗರದಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ ಕರ್ನಾಟಕ ಭೋವಿ ಸಮಾಜದ ವಿಕಾಸ ಸಂಘದ ರಾಜ್ಯಾಧ್ಯಕ್ಷರಾದ ಕೇಶವ್ ಭೋವಿ ತರಾಟೆಗೆ ತೆಗೆದುಕೊಂಡರು. ಸರಕಾರ ಕೂಡಲೇ ವಡ್ಡರ ಜನಾಂಗದವರಿಗೆ ಜಾತಿ ಪ್ರಮಾಣ ಪತ್ರದಲ್ಲಿ ಭೋವಿ ಎಂದು ನಮೂದಿಸಬಾರದು, ಬದಲಿಗೆ ಅವರ ಉಪಜಾತಿಯಾದ ವಡ್ಡ, ವಡ್ಡರ, ಮಣ್ಣು ವಡ್ಡರ, ಕಲ್ಲು ವಡ್ಡರ, ಬಂಡಿ ವಡ್ಡರ ಎಂದು ದಾಖಲಿಸಿ ಜಾತಿ ಪ್ರಮಾಣ ಪತ್ರ ನೀಡಬೇಕು ಎಂದು ಬಾಗಲಕೋಟೆ ಜಿಲ್ಲಾಧಿಕಾರಿ ಜಾನಕಿ ಕೆಎಂ ಅವರಿಗೆ ಮನವಿಯನ್ನು ಕೂಡ ಸಲ್ಲಿಸಿದ್ದಾರೆ. ಪತ್ರಿಕಾಗೋಷ್ಠಿಯಲ್ಲಿ ಕರ್ನಾಟಕ ಭೋವಿ ಸಮಾಜ ವಿಕಾಸ ಸಂಘದ ರಾಜ್ಯಾಧ್ಯಕ್ಷ ಕೇಶವ್ ಭೋವಿ, ಗೌರವ ಕಾರ್ಯದರ್ಶಿ ಕೆಜಿ ಕುಮಾರಸ್ವಾಮಿ, ಪ್ರಧಾನ ಕಾರ್ಯದರ್ಶಿ ಯಮನಪ್ಪ ಭೋವಿ, ಪುಂಡಲೀಕ ಭೋವಿ, ಯುವ ಮುಖಂಡ ಮುತ್ತುರಾಜ್ ಭೋವಿ, ಬೇಲೂರಪ್ಪ ಭೋವಿ ಉಪಸ್ಥಿತರಿದ್ದರು. ಇದೇ ರೀತಿಯ ಹೆಚ್ಚಿನ ಸುದ್ದಿಗಳಿಗಾಗಿ ನೋಡ್ತಾ ಇರಿ ನಿಮ್ಮ ನಂಬಿಕೆಯ ಸುದ್ದಿವಾಹಿನಿ ಚಾಲುಕ್ಯ ಟೈಮ್ಸ್. ಮಾಹಿತಿ ನಿಮ್ಮದು, ನಿಜವಾದ ಧ್ವನಿ ನಮ್ಮದು. Bureau report Rajesh S Desai, Chalukya Times, Bagalkot.
ಇಲ್ಲದ ಪ್ರಯುಕ್ತ ಈಗ ಅನೇಕ ಕೂಲಿನಾಲಿ ಮಾಡಿಕೊಂಡು ಬದುಕ್ತಾ ಇದ್ದಾರೆ ನಮ್ಮ ಜನ, ಭೋವಿ ಜನಾಂಗ. ಇನ್ನು ವಡ್ಡರ ಜನಾಂಗದ ಬಗ್ಗೆ ಹೇಳ್ಬೇಕಂತಂದರೆ ಅವರು ಕಲ್ಲು ಒಡೆಯುವುದು, ಮಣ್ಣು ಎತ್ತುವುದು ಈ ವೃತ್ತಿಯಿಂದ ಅವರು ವಡ್ಡರ ಜನಾಂಗರಾಗಿದ್ದು, ನಮ್ಮ ಅವರ ಮಾತೃಭಾಷೆ ತೆಲುಗು ಆಗಿದೆ. ನಮ್ಮ ಭೋವಿ ಜನಾಂಗದ ಮಾತೃಭಾಷೆ ಕನ್ನಡ, ಅಂದರೆ ಕರ್ನಾಟಕದ ನಾವು ಮೂಲ ನಿವಾಸಿಗಳು. ಅವರು ವಡ್ಡರ ಜನಾಂಗ ನಮ್ಮ ಕರ್ನಾಟಕದ ಮೂಲ ನಿವಾಸಿಗಳ ಅಲ್ಲ, ಬೇರೆ ಬೇರೆ ರಾಜ್ಯಗಳಿಂದ ವಲಸೆ ಬಂದಂಥ, ದುಡಿಲಿಕ್ಕೆ ಬಂದು ಅವರು ಇಲ್ಲಿ ವಲಸೆ ಬಂದು ಇಲ್ಲಿ ನೆಲೆಸಿದಂಥ ಒಂದು ಜನಾಂಗ. ಅಂದಾಗ ವಡ್ಡರ್ ಮತ್ತು ಭೋವಿ ಜನಾಂಗ ಒಂದಕ್ಕೊಂದು ಯಾವುದೇ ದೃಷ್ಟಿಯಿಂದಲೂ ಹೊಂದಾಣಿಕೆ ಆಗುವುದಿಲ್ಲ ಅಂತೇಳಿ ಮೊದಲು ತಮ್ಮಲ್ಲಿ ನಾನು ಸ್ಪಷ್ಟೀಕರಿಸುತ್ತೇನೆ. ಶ್ರೀಮತಿ ಕೆ ಎಂ ಜಾನಕಿ ಅವರನ್ನು ಭೇಟಿಯಾಗಿ ನಾವು ಮನವಿಯನ್ನು ಸಲ್ಲಿಸಿದಾಗ ಅವರು ಕೂಡ ಈ ಕುರಿತು ಕ್ರಮ ಕೈಗೊಳ್ಳುವುದಾಗಿ ಭರವಸೆ ನೀಡಿದ್ದಾರೆ. ಮತ್ತು ಒಂದೇ ನಾನು ಹೇಳ್ತೀನಿ, ಈ ಹಂತದಲ್ಲಿ ಬಂಡಿ ವಡ್ಡರ್ ಅಂತೇಳಿ ಏನಾರು ಈ ಜಿಲ್ಲೆಯಲ್ಲಿ ಏನು ಸರ್ಟಿಫಿಕೇಟ್ಸ್ ಭೋವಿ ಅಂತೇಳಿ ಏನು ಇಶ್ಯೂ ಆಗಿದೆ, ಅದನ್ನು ದಯವಿಟ್ಟು ಎಲ್ಲ ತಹಸೀಲ್ದಾರರು ರದ್ದುಪಡಿಸಬೇಕು. ರದ್ದುಪಡಿಸದೇ ಇದ್ದರೆ ನಮ್ಮ ಸಂಘಟನೆ ಪರವಾಗಿ ನಾವು A D G P C R S L ಇವರಿಗೆ ನಾವು ಅಲಿಗೇಷನ್ ಅಂದರೆ ಫಿರ್ಯಾದಿ ನಾವು ಕೊಟ್ಟು ಅವ್ರ ಮೇಲೆ ಕಾನೂನು ಕ್ರಮಕ್ಕಾಗಿ ಒತ್ತಾಯಿಸಲಿಕ್ಕೆ ನಾವು ಈ ಸಂದರ್ಭದಲ್ಲಿ ತಯಾರಿದ್ದೀವಿ ಅಂತೇಳಿ ಈ ಸಂದರ್ಭದಲ್ಲಿ ತಮ್ಮ ಮುಖೇನ ಹೇಳಲಿಕ್ಕೆ ಇಚ್ಛಿಸ್ತಿದ್ದೇನೆ.